Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜ್ಞಾನ ರತ್ನಗಳು ಎಲ್ಲವೂ ನೆನಪಿನ ಯಾತ್ರೆಯ ಮೇಲೆ ಆಧಾರಿತವಾಗಿದೆ. ಯೋಗವೇ ಪುರುಷಾರ್ಥ, ಉಳಿದಿದ್ದೆಲ್ಲ ಸಹಾಯ. ಹೂ ಆತ್ಮವೇ ಆಕರ್ಷಕ ಆತ್ಮ, ಪವಿತ್ರತೆ ಸ್ವಾಭಾವಿಕ ಆಕರ್ಷಣೆ. ವಿಕಾರಗಳು ಮುಳ್ಳುಗಳು, ಮುಳ್ಳು ಇರುವವರೆಗೂ ಹೂವಿನ ಸೌರಭ್ಯ ಹರಡದು. ನಾನು ಆತ್ಮ, ದೇಹವಲ್ಲ. ದೇಹಾಭಿಮಾನವೇ ಮೊದಲ ಬಿರುಗಾಳಿ. ತಂದೆಯ ನೆನಪಿನಲ್ಲಿ ಮಾಯೆಯ ಯುದ್ಧ. ಯುದ್ಧ ಬಂದರೆ ತಿಳಿದುಕೊಳ್ಳಿ, ನಾನು ಯಾತ್ರೆಯಲ್ಲಿದ್ದೇನೆ. ಶಿವತಂದೆಯ ನೆನಪು ಸತೋ ಪ್ರಧಾನ ಸ್ಥಿತಿ, ಬೇರೆ ಯಾವುದೇ ಸಾಧನೆಯ ಅಗತ್ಯವಿಲ್ಲ. ಈ ಓದು ಭವಿಷ್ಯ ಹೊಸ ಪ್ರಪಂಚಕ್ಕಾಗಿ. ಈಗಿನ ಪುರುಷಾರ್ಥವೇ ನಾಳೆಯ ಪದವಿ. ಅವಿನಾಶಿ ಆತ್ಮದಲ್ಲಿ ಮೋಹ ಇರಲಿ, ವಿನಾಶಿ ಶರೀರದಲ್ಲಿ ಅಲ್ಲ. ಆತ್ಮವೇ ಕಲಿಯುತ್ತದೆ, ಕಲಿಸುತ್ತದೆ. ಸೇವೆ ಆತ್ಮದಿಂದಲೇ ಹೊರಬರುತ್ತದೆ. ಸುಖಧಾಮಕ್ಕೆ ಹೋಗಬೇಕಾದರೆ ಸುಖದಾಯಿ ಆಗಬೇಕು, ದುಃಖದಾಯಿ ಮುಳ್ಳು ಆಗಬಾರದು. ಜ್ಞಾನ ಸ್ಪಂದನ, ಅನುಭವಕ್ಕೆ ಇಳಿಯುವ ಚಿಂತನ. ಈಗ ಈ ಮಾತುಗಳನ್ನು ಓದದೆ ಅನುಭವಿಸಿ. ನಾನು ಆತ್ಮ, ನಾನು ನೆನಪಿನ ಯಾತ್ರಿಕ, ತಂದೆಯ ನೆನಪು ನನ್ನ ಶಕ್ತಿ. ಯಾವಾಗ ಮನಸ್ಸು ಅಲುಗಾಡುತ್ತದೆ, ಕೋಪ, ಲೋಭ, ಮೋಹ ಬರುತ್ತದೆ, ಅದೇ ಕ್ಷಣದಲ್ಲಿ ಒಂದು ಮಧುರ ಸ್ಪಂದನೆ. ನಾನು ಓ ಈಗ ನಾನು ಯಾತ್ರೆಯಲ್ಲಿದ್ದೇನೆ. ಈ ಸ್ಪಂದನೆ ಬಂದರೆ ಯುದ್ಧವು ಆಶೀರ್ವಾದವಾಗುತ್ತದೆ. ಹೂ ಆತ್ಮದ ಸ್ಪಂದನೆ ಶಾಂತಿ ಹರಿಯುತ್ತದೆ. ಮಾತು ಕಡಿಮೆ, ವಾಯುಮಂಡಲ ಗಟ್ಟಿಯಾಗಿ ಕೆಲಸ ಮಾಡುತ್ತದೆ. ಜನರು ಕಾರಣವಿಲ್ಲದೆ ಹತ್ತಿರ ಬರುತ್ತಾರೆ. ಇದೇ ಮುರಳಿಯ ಆಂತರಿಕ ಅನುಭವ. ಜ್ಞಾನ ಮಾರ್ಗದರ್ಶನ ದಿನನಿತ್ಯ ಅನುಸರಣೆ. ಬೆಳಿಗ್ಗೆ ಮೂರು ನಿಮಿಷ ಎದ್ದು ಕುಳಿತು ಒಂದು ಸಂಕಲ್ಪ ಮಾಡೋಣ. ನಾನು ಇಂದು ಹೂ ಆತ್ಮವಾಗಿ ನಡೆಯುತ್ತೇನೆ. ದಿನದ ಮಧ್ಯೆ ಮೈಕ್ರೋ ಯೋಗ ಮಾಡೋಣ, ಮೂವತ್ತು ಸೆಕೆಂಡು. ಯಾವುದೇ ಕಾರ್ಯ ಮಧ್ಯೆ ನಾನು ಆತ್ಮ ತಂದೆಯ ಜೊತೆ, ಬಸ್, ಮನೆ, ಕೆಲಸ ಎಲ್ಲೆಡೆ. ಸಂಜೆ ಒಂದು ನಿಮಿಷ ಆತ್ಮ ಪರಿಶೀಲನೆ. ನಾನು ಇಂದು ಹೂವಾಗಿದ್ದೇನಾ? ಮುಳ್ಳು ಹೊರಬಂದಿತ್ತಾ? ಯಾವ ಬಿರುಗಾಳಿ ಬಂದಿತು? ತೀರ್ಪಿಲ್ಲ, ಕೇವಲ ಗಮನ. ರಾತ್ರಿ ಎರಡು ನಿಮಿಷ ಅರ್ಪಣೆ ಮಾಡೋಣ. ತಂದೆಗೆ ಹೇಳಿ, ಬಾಬಾ, ಇಂದು ನನ್ನಿಂದಾದದ್ದನ್ನೆಲ್ಲ ನಿಮಗೆ ಅರ್ಪಣೆ. ಮನಸ್ಸು ಹಗುರವಾಗುತ್ತದೆ, ನಿದ್ರೆಯು ಯೋಗವಾಗುತ್ತದೆ. ಅಂತಿಮ ಜ್ಞಾನ ಸೂತ್ರ: ನೆನಪು ಶಕ್ತಿ, ಪವಿತ್ರತೆ ಆಕರ್ಷಣೆ, ಸುಖದಾಯಿತನ ಪದವಿ. ನೀವು ಕೇಳಿದಿರಿ ಜ್ಞಾನ ಸ್ಪಂದನೆ, ಇದು ಓದುವ ವಿಷಯವಲ್ಲ,
ನಡೆಯುವ ಸ್ಥಿತಿ. ಈ ಮುರುಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರುಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.